ಆ ದಿನ ನಾನು ಮನೆಯಲ್ಲಿ ಒಂಟಿಯಾಗಿದ್ದೆ. ಯಾರೋ ಬಾಗಿಲು ಬಡಿದಂತಾಯಿತು. ಹೋಗಿ ನೋಡಿದರೆ ಯಾರೂ ಇಲ್ಲ. ಬಾಗಿಲನ್ನು ಭದ್ರಪಡಿಸಿ ಅಡುಗೆ ಕೋಣೆಯನ್ನು ಸೇರಿಸಿದೆ. ಮತ್ತೊಮ್ಮೆ ಬಾಗಿಲು ಬಡಿದ ಶಬ್ದವಾಯಿತು. ಹೋಗಿ ನೋಡಿದರೆ ಯಾರೂ ಇಲ್ಲ. ಮನೆಯಿಂದ ಆಚೆ ಬಂದು ಸುತ್ತಲೂ ನೋಡಿದೆ, ಆದರೆ ಯಾರೂ ಕಾಣಲಿಲ್ಲ. ಆದರೆ ಹಿಂದೆ ಯಾರೋ ಹೋದಂತೆ ಆಯಿತು. ತಿರುಗಿ ನೋಡಿದರೆ ಯಾರೂ ಇರಲಿಲ್ಲ. ಮತ್ತೆ ಬಾಗಿಲನ್ನು ಭದ್ರವಾಗಿ ಹಾಕಿ ಅಡುಗೆ ಕೋಣೆ ಸೇರಿದೆ. ಮನೆಯಲ್ಲಿ ಯಾರ್ ಇರಲಿ ಬಿಡಲಿ, ನನ್ ಹೊಟ್ಟೆ ಮಾತ್ರ ಜೋರ್ ಹಸಿವಾಗ್ತಿತ್ತು. ಅದನ್ನು ಸಮಾಧಾನಿಸುವ ಸಲುವಾಗಿ ಅಡುಗೆ ತಯಾರಿಸಲು ನೋಡಿದರೆ ಮನೆಯಲ್ಲಿ ಯಾವುದೇ ಪದಾರ್ಥಗಳು ಸಹ ಇರಲಿಲ್ಲ. ನನಗೆ ಒಂದ್ಸಲ ಶಾಕ್ ಆಯ್ತು. ಇದೇನು, ನಿನ್ನೆ ತಾನೇ ಎಲ್ಲ ದಿನಸಿ ತಂದು ನಾನೇ ಜೋಡಿಸಿದ್ದೆ, ಆದರೆ ಇವಾಗ ಎಲ್ಲ ಡಬ್ಬಿಗಳು ಖಾಲಿಯಾಗಿದೆ. ಮನೆಯಲ್ಲಿ ನಾನು ನಮ್ ಯಜಮಾನ್ರು ಬಿಟ್ಟರೆ ಮೂರನೆಯವರು ಬಂದಿಲ್ಲ. ಇವರು ಮುಂಜಾನೆ ಆಫೀಸ್ನಲ್ಲಿ ಮೀಟಿಂಗ್ ಅಂತ ಹೇಳಿ ಹೋದವರು ಇನ್ನೂ ಬಂದಿಲ್ಲ. ಎಲ್ಲಾ ದಿನಸಿ ಏನಾಯಿತು? ಅದು ತಿಂಗಳಿಗೆ ಆಗುವಷ್ಟು ದಿನಸಿ ಕತ್ತಲು ಕಳೆದು ಬೆಳಕು ಮೂಡುವ ಅಷ್ಟರಲ್ಲಿ ಖಾಲಿಯಾಗಿದೆ. ಏನಿದರ ಮರ್ಮ? ಹೇ ದೇವರೇ, ಏನಿದು ನಿಗೂಢ? ನೀನೇ ದಾರಿ ತೋರಿಸು ತಂದೆ. ಇಲ್ಲ, ನಾನೇ ಏನಾದರೂ ದಿನಸಿ ತಂದಿರೋ ತರ ಕನಸು ಕಂಡಿರಬಹುದಾ? ಏನೋ ಒಂದು ಗೊತ್ತಾಗ್ತಿಲ್ಲ. ಮೊದಲು ಇದ್ದ ಮನೆನೇ ಚೆನ್ನಾಗಿತ್ತು, ಇಲ್ಲಿ ಯಾಕೋ ಅಮಾನುಷ ಘಟನೆಗಳು ನಡೀತಾ ಇರೋ ಆಗಿದೆ. ನೋಡೋಣ, ಇದು ಕನಸ ಇಲ್ಲ ನಿಜನಾ ಅಂತ ಯೋಚಿಸಿ ಮತ್ತೆ ದಿನಸಿ ಪಟ್ಟಿ ತಯಾರಿಸಿ ತರಲು ಅಂಗಡಿ ಹೋದೆ. ಅಂಗಡಿಯ ಓನರ್ ನನ್ನ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ಆದರೆ ದಿನಸಿ ಪ್ಯಾಕ್ ಮಾಡುವ ಹುಡುಗ ನನ್ನನ್ನೇ ವಿಚಿತ್ರವಾಗಿ ನೋಡತೊಡಗಿದ. ನಾನು ಅವನನ್ನು ಪ್ರಶ್ನೆ ಮಾಡದೆ ಎಲ್ಲ ವಸ್ತುಗಳನ್ನು ಖರೀದಿಸಿದೆ. ಪ್ಯಾಕ್ ಮಾಡುವಾಗ ಆ ಹುಡುಗನನ್ನು ಆ ಅಂಗಡಿ ಮಾಲೀಕ ಅವನನ್ನು ಪ್ರಶ್ನಿಸಿದರು. ಯಾಕೋ ಆ ಮೇಡನ್ನ ಆ ತರ ವಿಚಿತ್ರವಾಗಿ ನೋಡ್ತಾ ಇದೀಯಾ? ಸರ್, ನಿನ್ನೆ ಈ ಮೇಡಂ ಮತ್ತೆ ಅವರ ಯಜಮಾನರು ಇದೇ ಸಮಯಕ್ಕೆ ಬಂದು ಇಷ್ಟೇ ದಿನಸಿ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ರು, ಇವಾಗ ಮತ್ತೆ ತಗೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆ ನೋಡಿದೆ. ನನ್ನ ಮನದಲ್ಲಿ ಅರಿವಾಯಿತು, ನಿನ್ನೆ ದಿನಸಿ ಖರೀದಿ ಮಾಡಿದ್ದು ಕನಸಲ್ಲ, ನಿಜನೇ. ಆದರೆ ಎಲ್ಲ ಪದಾರ್ಥಗಳು ಏನಾಯ್ತು ಅಂತ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಅಂಗಡಿ ಮಾಲೀಕನ ಮಾತು ನನ್ನ ಎಚ್ಚರಗೊಳಿಸಿತು. ಹೇ ಮಂಜ, ಇವಾಗ ಕೊರೋನಾ ಟೈಮ್ ಅಲ್ವಾ, ಯಾರಿಗಾದರೂ ಸಹಾಯ ಮಾಡೋಕೆ ತಗೋತಾ ಇರಬಹುದು. ಸರಿ ಅಣ್ಣ, ಸಹಾಯಕ್ಕೆ ಇರಬಹುದು, ಆದರೆ ಸಹಾಯಕ್ಕೆ ತಗೊಳ್ಳುವವರು ತಿಂಗಳಿಗೆ ಆಗುವಷ್ಟು ಮಾತ್ರ ತಗೋತಾರ. ಒಬ್ಬರಿಗೆ ತಿಂಗಳಿಗೆ ಇಲ್ಲ 2 ತಿಂಗಳಿಗೆ ಆಗೋ ಅಷ್ಟು ಸಾಮಾನು ಮಾತ್ರ ಕೊಡೋದು, ಅವರ ಜೀವನ ಪರ್ಯಂತ ಕೊಡೋಕೆ ಆಗುತ್ತಾ? ಅದು ಗೊತ್ತು ಅಣ್ಣ. ದಾನ ಮಾಡುವವರು ತಗೊಂಡ್ರು ಒಂದೇ ಸಾರಿ ಮೂಟೆಗಟ್ಟಲೆ ತಗೊಂಡು ಅವರೇ ಅದನ್ನು ತಿಂಗಳಿಗೆ ಆಗೋ ಅಷ್ಟು ಬೇರೆ ಮಾಡ್ತಾರೆ. ಇಲ್ಲ, ನಮಗೆ ಇಷ್ಟು ಬೇಕು ಅಂತ ಆರ್ಡರ್ ಮಾಡಿ ಹೋಲ್ಸೇಲ್ ರೇಟ್ ಹಾಕಿಸಿಕೊಂಡು ಹೋಗ್ತಾರೆ. ಆದರೆ ಇವರು ಹೀಗ್ ಮಾಡಿದ್ದು ವಿಚಿತ್ರ ಅನ್ನಿಸ್ತು. ಸುಮ್ನೆ ಇಲ್ಲದೆ ವಿಚಾರನ ನೀನು ತಲೆಗೆ ತುಂಬಿಕೊಂಡು ನನ್ನ ತಲೆಗೂ ಹುಳ ಬಿಡಬೇಡ. ಅವರ ದುಡ್ಡು ಅವರ ಇಷ್ಟ, ನಿನಗ್ಯಾಕೆ ಬೇರೆಯವರ ವಿಷಯ, ಹೋಗಿ ಕೆಲಸ ನೋಡು ಎಂದ ಅಂಗಡಿ ಮಾಲೀಕ. ಸರಿ ಅಣ್ಣ.
ಅಂತ ಮಂಜ ಕೆಲಸ ಮುಂದುವರಿಸಿದ. ಆ ಹುಡುಗನಿಗೆ ಆ ಓನರ್ ಬುದ್ಧಿ ಮಾತನ್ನು ಹೇಳಿ ಅಲ್ಲಿಂದ ಕಳುಹಿಸಿದ. ಆ ಹುಡುಗ ಏನೋ ಗೊಣಗುತ್ತಾ ಹೋದ. ಅದು ನನಗೆ ಸ್ಪಷ್ಟವಾಗಿ ಕೇಳಲಿಲ್ಲ. ನಾನು ನನ್ನ ಕಾರ್ನಲ್ಲಿ ಎಲ್ಲ ಸಾಮಾನನ್ನು ಜೋಡಿಸಿ ಓನರ್ ಬಳಿ ಲೆಕ್ಕ ಹಾಕಿಸಿ ಬಿಲ್ ಪೇ ಮಾಡಿ ಹೊರಟೆ. ಮೊದಲೇ ತಲೆ ಕೆಟ್ಟಿದ್ದರಿಂದ ಅಡುಗೆ ಮಾಡಿ ತಿನ್ನೋಕೆ ಆಗಲ್ಲ ಅಂತ ಹೋಟೆಲ್ನಿಂದ ತಂದು ಊಟ ಮುಗಿಸಿದೆ. ಸ್ವಲ್ಪ ಸಮಯ ಕಳೆದು ತಂದಿರೋ ಎಲ್ಲ ವಸ್ತುಗಳನ್ನು ಮತ್ತೆ ಜೋಡಿಸಿದೆ. ಅಲ್ಲಿಗೆ ಸಮಯ 6 ಗಂಟೆ ಆಗಿತ್ತು. ಸಂಜೆ ಕಸಗುಡಿಸಿ ಸ್ನಾನ ಮುಗಿಸಿ ದೇವರಿಗೆ ದೀಪ ಹಚ್ಚಿ ರಾತ್ರಿ ಊಟಕ್ಕೆ ರೆಡಿ ಮಾಡಿ ನನ್ನವರಿಗೆ ಕಾಯುತ್ತಾ ಕುಳಿತೆ. ಅವರು 9 ಗಂಟೆಗೆ ಸರಿಯಾಗಿ ಬಂದರು. ಅವರಿಗೆ ಈ ವಿಷಯ ಹೇಳಿ ತಲೆಬಿಸಿ ಮಾಡಬಾರದು ಅಂತ ವಿಷಯ ಮುಚ್ಚಿ ಇಟ್ಟೆ. ಬಂದವರು ಬಟ್ಟೆ ಬದಲಿಸಿ ಸ್ನಾನ ಮುಗಿಸಿ ಬಂದರು. ಅವರಿಗೆ ಊಟಕ್ಕೆ ಬಡಿಸಿ ನಾನು ಊಟ ಮಾಡಿದೆ. ದಿನ ಬಂದವರು ತರ್ಲೆ ಮಾಡುವವರು, ನಾನು ಸೈಲೆಂಟ್ ಆಗಿ ಇರೋದ್ರಿಂದ ಅವರು ಸೈಲೆಂಟ್ ಆಗಿ ಊಟ ಮುಗಿಸಿ ಎದ್ದರು. ನಾನು ಊಟ ಮುಗಿಸಿ ಮೊದಲು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿ ನಂತರ ಅಡುಗೆ ಮನೆ ಕ್ಲೀನ್ ಮಾಡಿ ರೂಮ್ಗೆ ಹೋದೆ. ಅಲ್ಲಿ ಅವರು ಲ್ಯಾಪ್ ಟಾಪ್ನಲ್ಲಿ ಮುಳುಗಿದ್ದರು. ನಾನು ಹೋಗಿ ಅವರ ಪಕ್ಕದಲ್ಲೇ ಕುಳಿತು ಅವರ ತೋಳುಗಳನ್ನು ಬಳಸಿ ಅವರ ಭುಜಕ್ಕೆ ಹೊರಗಿ ಕುಳಿತೆ. ನಾನ್ ಏನು ಹೇಳಿಕೊಳ್ಳದೆ ಇದ್ದರೂ ನನ್ನವರಿಗೆ ನನ್ನ ಮನಸ್ಸಿನ ತಳಮಳ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಪ್ರಿಯೆ, ಹೇಳು ನಿನ್ನ ವೇದನೆ ಎಂದರು. ಅದಕ್ಕೆ ನಾನು ಹೇಳಿದೆ, ಪ್ರಿಯೆ ಅಲ್ಲ ಪ್ರಿಯಾ. ಅವರು ಹೇಳಿದರು, ನನಗೆ ನೀನು ಪ್ರಿಯೆ, ಬೇರೆಯವರಿಗೆ ಪ್ರಿಯ. ನಿಮಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಇವರು ನನ್ನ ಕಂಡಾಗಿನಿಂದ ಪ್ರಿಯೆ ಎಂದೇ ಕರೆಯುತ್ತಿದ್ದದ್ದು. ನನಗೆ ಈ ಕವಿರತ್ನ ಕಾಳಿದಾಸ ಚಿತ್ರದಲ್ಲಿ ಅಣ್ಣವರು ಪ್ರಿಯೆ ಪ್ರಿಯೆ ಅಂತ ಕರೆಯೋದೇ ನೆನಪಾಗುತ್ತೆ. ಎಷ್ಟು ಸಾರಿ ಹೇಳಿದರು ಇವರು ಅದನ್ನು ಬದಲಾಯಿಸಿಕೊಂಡಿರಲಿಲ್ಲ. ನನಗೆ ಅವರ ಮೇಲೆ ಈ ವಿಚಾರಕ್ಕೆ ಸ್ವಲ್ಪ ಮುನಿಸು. ಹೇ ಪ್ರಿಯೆ, ಯಾಕೀ ಮುನಿಸು ಎಂದರು. ಯಾಕಮ್ಮ ಬೇಜಾರ, ನನಗೆ ಗೊತ್ತು ನಿನಗೆ ಈ ಮನೆ ಈ ಊರು ಇಷ್ಟ ಆಗಿಲ್ಲ ಅಂತ. ಏನ್ ಮಾಡೋದು, ಕೆಲಸ ಅಲ್ವ, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ, ಕಂಪನಿಯಲ್ಲಿ ಮಾತನಾಡಿದೀನಿ, ಮತ್ತೆ ನಮ್ಮೂರಿಗೆ ಟ್ರಾನ್ಸ್ಫರ್ ತಗೋತೀನಿ. ಅವರು ಊರು ಮನೆಯವರಿಂದ ದೂರ ಬಂದಿರುವುದರಿಂದ ಬೇಜಾರ್ ಆಗಿರುವುದು ಎಂದು ತಿಳಿದು ಸಮಾಧಾನಿಸುತ್ತಿದ್ದರು. ಅವರು ಈ ಮನೆಯಲ್ಲಿ ಕಳೆದಿದ್ದು ಒಂದೇ ರಾತ್ರಿ. ಬೆಳಗಿನ ಘಟನೆಗಳ ಅನುಭವ ಇರಲಿಲ್ಲ, ಹೇಳಲು ನನಗೂ ಮನಸ್ಸು ಬರಲಿಲ್ಲ. ಅವರ ಮಾತಿಗೆ ಹ್ಮ್ ಎನ್ನುತ್ತಾ ಅವರ ಮಡಿಲಿನಲ್ಲೇ ಮಲಗಿದೆ. ನನಗೆ ಎಚ್ಚರವಾಗಿದ್ದೆ ನನ್ನವರ ಕೂಗಿಗೆ. ಪ್ರಿಯೆ ಪ್ರಿಯೆ ಅಂತ ಒಂದೇ ಸಮನೆ ಅಡುಗೆ ಮನೆಯಿಂದ ಕೂಗುತ್ತಿದ್ದರು. ನನ್ನವರು ಎಷ್ಟೇ ಬ್ಯೂಸಿ ಇದ್ದರೂ ನನಗಾಗಿ ಅವರು ಪ್ರತಿದಿನ ಮುಂಜಾನೆ ಕಾಫಿ ತಯಾರಿಸಿ ಕೊಡುತ್ತಿದ್ದರು. ನಿನ್ನೆ ಕೆಲಸದಿಂದ ಸುಸ್ತಾಗಿದ್ದರಿಂದ ನನ್ನನ್ನು ಏಳಿಸದೆ ಹೋಗಿದ್ದರಿಂದ ಅಡುಗೆ ಮನೆ ಘಟನೆ ಬಗ್ಗೆ ತಿಳಿದಿರಲಿಲ್ಲ.
ಇಂದು ಅಡುಗೆ ಮನೆಗೆ ಹೋದಾಗ ಅವರಿಗೆ ವಿಷಯ ತಿಳಿದಿರಬಹುದು ಎಂಬ ಗಾಬರಿಯಲ್ಲೇ ಎದ್ದು ಅಡುಗೆ ಮನೆ ಕಡೆ ಓಡಿದೆ. ಯಾಕೆ ಚಂದು, ಏನಾಯ್ತು ಎಂದು ಕೇಳಿದೆ. ಅವರು ಹೇಳಿದರು, ಪ್ರಿಯೆ ಮೊನ್ನೆ ತಾನೇ ದಿನಸಿ ತಂದಿದ್ವಿ, ಇವಾಗ ನೋಡಿದ್ರೆ ಎಲ್ಲವೂ ಖಾಲಿಯಾಗಿದೆ, ಎಲ್ಲ ಏನಾಯ್ತು? ಅವರು ಹೇಳಿದ್ದು ಕೇಳಿ ಮತ್ತೆ ಶಾಕ್ ಆಯ್ತು. ಸುಮ್ಮನೆ ತಲೆ ಮೇಲೆ ಕೈ ಹೊತ್ತು ಕುಳಿತೆ. ಚಂದು ನನ್ನ ಪಕ್ಕ ಬಂದು ಕುಳಿತು ಕೇಳಿದ್ರು, ಏನಮ್ಮ ಇದೆಲ್ಲ ಅಂತ. ಆಗ ಅನಿವಾರ್ಯ ಇಲ್ಲದೆ ಎಲ್ಲ ಸತ್ಯ ಹೇಳಿದೆ. ಮುಂದುವರಿಯುತ್ತದೆ ಮುಂದಿನ ಸಂಚಿಕೆಯಲ್ಲಿ.